ಪೂರಕ ಪಾಠ ಹಿನ್ನುಡಿ. ಕೃತಿಕಾರರ ಪರಿಚಯ. ಕವಿ ದಿನಕರ ದೇಸಾಯಿ. ಕಾಲ 1909ರಿಂದ 1982. ಸ್ಥಳ ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಅಲಗೇರಿ. ಅಭ್ಯಾಸ: ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ. ಯಾವ ಜಂಬ ತನಗೆ ಬೇಡ ಎಂದು ಕವಿ ಹೇಳುತ್ತಾರೆ? ನನ್ನದೆಂಬುವ ಜಂಬ ತನಗೆ ಬೇಡ ಎಂದು ಕವಿ ಹೇಳುತ್ತಾರೆ. ನಿನ್ನ ಸೇವೆಗೆ ನೀನೇ ತಂದೆ ಹೂವ, ಈ ಸಾಲಿನ ಅರ್ಥವನ್ನು ವಿವರಿಸಿ. ದೇವರ ಕೃಪೆಯಿಂದ ಗಿಡಗಳು ಹೂವು ಬಿಡುತ್ತವೆ. ಅದೇ ಹೂವನ್ನು ಮತ್ತೆ ನಾವು ದೇವರಿಗೆ ಸಮರ್ಪಿಸುತ್ತೇವೆ. ಆದ್ದರಿಂದ ಕವಿಗಳು ನಿನ್ನ ಸೇವೆಗೆ ನೀನೇ ತಂದೆ ಹೂವ ಎಂದು ಹೇಳಿದ್ದಾರೆ. ಪ್ರಕೃತಿಯ ಯಾವ್ಯಾವ ಸಂಗತಿಗಳು ದೇವರ ಸಂಗೀತವಾಗಿದೆ? ಹಕ್ಕಿಗಳ ಇಂಚರ, ಮಿನುಗುವ ಚುಕ್ಕಿಗಳು, ಉಕ್ಕುವ ಸಮುದ್ರದ ತೆರೆಗಳು, ನನ್ನದೆಂಬ ಗೀತೆ ಎಲ್ಲ ದೇವರ ಸಂಗೀತವಾಗಿವೆ. ಯಾವುದು ಕನ್ನಡಿಯ ಬಿಂಬ? ನನ್ನದೆಂಬುದು ಕನ್ನಡಿಯ ಬಿಂಬ. ಹಿನ್ನುಡಿ ಕವಿತೆಯ ಒಟ್ಟು ಭಾವವೇನು ಎಂಬುದನ್ನು ವಿವರಿಸಿ. ಹಿನ್ನುಡಿ ಕವಿತೆಯಲ್ಲಿ ದಿನಕರ ದೇಸಾಯಿಯವರು ನನ್ನದೆಂಬುದು ಯಾವುದೂ ಇಲ್ಲ, ಎಲ್ಲವೂ ದೇವರ ಕೃಪೆಯಿಂದ ಆಗುವುದು ಎನ್ನುತ್ತಾರೆ. ಗಿಡಮರಗಳು ಬಿಡುವ ಹೂವು, ಹಕ್ಕಿಗಳ ಇಂಚರ, ಮಿನಗುವ ಚುಕ್ಕಿ, ಸಮುದ್ರದ ಅಲೆಗಳು, ನಾನು ಹಾಡುವ ಹಾಡು, ನಮ್ಮ ಕನ್ನಡ ನುಡಿ ಎಲ್ಲ ದೇವರ ಕೃಪೆ ಎಂಬ ಭಾವವನ್ನು ಕವಿ ವ್ಯಕ್ತಪಡಿಸುತ್ತಾರೆ. ಧನ್ಯವಾದಗಳು. ಈ ವಿಡಿಯೋವನ್ನು ಒಂದೆರಡು ಬಾರಿ ನೋಡಿ ಹಾಗೂ ಪರೀಕ್ಷೆಗಳಲ್ಲಿ ಅತಿ ಹೆಚ್ಚಿನ ಅಂಕಗಳನ್ನು ಗಳಿಸಿರಿ.